ನಾವು ಮೆಟ್ರೋದಲ್ಲಿ ಬಂದಿದೀವಿ. ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ,
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ,
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಮಾಡಿ ಕೇಳಿ. ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ರೈತರವರು ನೀವ್ ಹೆಂಗೆ ಅದು ರೈತರವರು ನೀವು
ಹಾ, ಅವ್ರು ರೈತರವ್ರು, ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು ವಿ I P ಅವ್ರು
ಹಾ, ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಅಸಹ್ಯ ಆಗುತ್ತೆ. ಅದೇ
ಅಲ್ಲ ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತದೆ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು.
ಅದೇ
ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ.
ಪಾಪ ಗಲೀಜ್
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜ್ ನೀಟ್ ಮಾಡ್ಕೊಂತಾರೆ.
ದುಡ್ಡಿಲ್ಲ ಹಾಕೊಂಡಿದಾರ ಅವರು.
ಅದ್ ಹೆಂಗ್ ಸರ್, ಹಂಗ್ ಮಾಡ್ಬಾರ್ದು.
ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿಯುತ್ತೆ, ನನಗ್ ಬಿಡ್ತಾರಾ ಫ್ರೀಯಾಗಿ? ಹಾ
ಅವ್ರು ಬಿಡಿ ಸರ್, ಬಿಡಿ. ಏನೋ ಅವ್ರ ಹತ್ರ ಏನಾರ ಇದ್ರೆ ನೋಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತೇನೆ ನಿಮ್ಮ ಹತ್ರ. ಅವ್ರ ಹತ್ರ ಏನಾರ ಇದ್ರೆ ನೀವು ಇದು ಮಾಡ್ಬೇಕು.
ಹಾ, ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಯಾಕಂದ್ರೆ ಅವರು ರೈತರು ಪಾಪ, ಅವರು ಅವರು ಗಲೀಜಿರ್ಲಿ, ರೈತರು ಅವರು ಪಾಪ, ಅವ್ರಿಗೆ ಏನ್ ಗೊತ್ತಾಗತ್ತೆ ಹೇಳಿ ನೀವು ಗಲೀಜ್ ಅಂತಂದ್ರೆ?
ಆಗಲ್ಲ ಸರ್.
ನೀವು ಹೇಳಿ, ವಿಚಾರ ಮಾಡಿ. ನೀವು ಹಳ್ಳಿಯವ್ರು, ಅವರು ಹಳ್ಳಿಯವ್ರು ಇದ್ದದಕ್ಕೆ ಮಾತ್ರ
ಎಲ್ಲಿ ಇರಬೇಕು? ಎ ಎಸ್ ಕರೀದಾರೆ ಸರ್, ಅಲ್ಲಿ ಎಲ್ಲ
ಹಾ
ಗಲೀಜ್ ಇದಾರೆ ಅಂತಾರೆ ಅವ್ರು.
ಮಾಡ್ತಾರೆ. ಎ ಎಸ್ ಸೀನಿಯರ್ ಇನ್ಚಾರ್ಜ್ ಇದೆ ಬಂದ್ಮೇಲೆ.
ಇನ್ನೂ ಹಾ,
ಹಾ, ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು. ಆಲ್ರೆಡಿ ಬಂದು ಹದಿನೈದು ನಿಮಿಷ ಆಯ್ತು ಇಲ್ಲಿ.
ಅವ್ರು ಏನಾರ ಇದು ಇದ್ರೆ ಮಾತ್ರ ನೀವು ಮಾಡ್ಬೇಕು.
ಯಾ ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ನಾ ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ.
ಹಾ,
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ತರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡ,
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ತರ ಬಿಡಬಾರ್ದು ನೀವು, ಹಂಗ್ ಮಾಡ್ಬಾರ್ದು.
ನಡೀರಿ, ಎಲ್ಲಿ ಚಲೋ ಭಯ್ಯ, ಚಲೋ ಅಂದರ್ ಚಲೋ.
ಇಲ್ಲ ಆಗುತ್ತೆ.
ಕೌನ್ ಕ್ಯಾ ಬೋಲೆಗಾ ಕ್ಯಾ ಇಸ್ಮೆ
ಇನ್ನು ಅದು ಏನ್ರ ಅವ್ರು ಏನ್ರ ಬಾಂಬ್ ತಗೊಂಬಂದ್ರೆ, ಅದು ತಗೊಂಬಂದ್ರೆ, ಇದು ತಗೊಂಬಂದ್ರೆ ಮಾಡ್ಬೋದು ಪಾಪ.
ಮೇಲೆ ರಿಲ್ಯಾಕ್ಸ್. ಹಾ, ಏ ಬೇಡ, ನಾನೇ ಹೇಳ್ತೀನಿ ಕಿತ್ತೊಗಿರಿ ಅಂತ. ಇಸ್ಮೆ ಕ್ಯಾ ಹೈ? ಹಾ, ಆಯೆ आओ आओ,
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
नहीं आएगा मैं क्यों आया, नहीं आएगा मैं. ಕ್ಯಾ ಕ್ಯಾ ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು, ಪಬ್ಲಿಕ್ಕಿಗೆ ಅಂತ ಇರೋದು. ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ಅಷ್ಟು.